ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ವಿಷ್ಣುವಿನ ದಶಾವತಾರಗಳು ಯಾವ್ಯಾವುದು ಅಂತೇಳಿ ನಾವು ತಿಳ್ಕೊಳ್ಳೋಣ. ಒಂದನೇದಾಗಿ ಮತ್ಸ್ಯಾವತಾರ, ಎರಡನೇದಾಗಿ ಕೂರ್ಮ ಅವತಾರ, ಮೂರನೇದು ವರಾಹ ಅವತಾರ, ನಾಲ್ಕನೇದು ನರಸಿಂಹ ಅವತಾರ, ಐದನೇದು ವಾಮನ ಅವತಾರ, ಆರನೇದು ಪರಶುರಾಮನ ಅವತಾರ, ಏಳನೇದು ರಾಮನ ಅವತಾರ, ಎಂಟನೇದು ಕೃಷ್ಣನ ಅವತಾರ, ಒಂಬತ್ತನೇದು ಬುದ್ಧನ ಅವತಾರ, ಕೊನೆಯದಾಗಿ 10ನೇದು ಕಲ್ಕಿಯ ಅವತಾರ. ಮಹಾವಿಷ್ಣುವು ಈ 10 ಅವತಾರಗಳನ್ನು ಧರಿಸಲಿಕ್ಕೆ ಕಾರಣ ಎನ್ನುವಂಥದ್ದೇನು, ಅದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ತಾ ಹೋಗೋಣ ಮುಂದೆ. ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಟ್ಟಂಥ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮವರಿಗೂ ಮಾಹಿತಿ ಅನ್ನುವಂಥದ್ದನ್ನು ತಿಳಿಸ್ಬೇಕಂದ್ರೆ ಶೇರ್ ಮಾಡಿ. ನಮಸ್ಕಾರ, ಮತ್ತೆ ಸಿಗ್ತೀವಿ.